ಇದಕ್ಕೂ ಮತ್ತೆ ಜಾತಿ ಕಟ್ತಾರೆ ನಾನು ಅದನ್ನೆಲ್ಲ ಇಲ್ಲ ನಾನು ಸಿನಿಮಾದವನು ಪಾತ್ರ ನಂಬವನು ನಂಬೇ ಮರಿಬೇಡಿ ಇದೇ ಸಿನಿಮಾ ನಾನು ಮಾಡಬೇಕು ಅಂತ ಬಂದಾಗ ರಾಕ್ ಲೈನ್ ಅನ್ನೋ ಒಬ್ಬ ನನ್ನ ಸಹೋದರರು ನಿರ್ಮಾಪಕರು ಬಂದು ಇನ್ನೊಬ್ಬ ಸಹ ಕಲಾವಿದನಿಗೆ ನಾನು ಈ ಪಿಕ್ಚರ್ ಮಾಡ್ತಾ ಇದ್ದೀನಿ ಇದನ್ನ ಬಿಟ್ಕೊಡ್ಬೇಕು ಅಂತ ಬಂದಾಗ ಮೂರು ವರ್ಷ ನಾವಿದು ಸ್ಕ್ರಿಪ್ಟ್ ಮಾಡಿದ್ರು ನಾನು ಬಿಟ್ಕೊಟ್ಟಿದ್ದೀನಿ ಇದನ್ನ ಬಿಟ್ಕೊಟ್ಟಿದ್ದೀನಿ ನಾನು ಇದರಲ್ಲಿ ನಾನೇ ಮಾಡಬೇಕು ಅನ್ನೋ ಸ್ವಾರ್ಥ ಇದು ನಮ್ದು ಅಂತ ಬರಲ್ಲ ಮೇಡಮ್ ಒಬ್ಬ ನಿರ್ಮಾಪಕ ರಾಕ್ ಲೈನ್ ನಾನು ತುಂಬ ಪ್ರೀತಿಸುವಂಥ ಒಬ್ಬ ವ್ಯಕ್ತಿ ಅವ್ರು ಮಾಡೋಕೆ ಆಸೆ ಪಟ್ಟಿದ್ದಾರೆ ಬಿಟ್ಟು ಅವ್ರು ಮಾಡಲಿಲ್ಲ ಅದು ಬೇರೆ ವಿಚಾರ ಸಿ ಸಿನಿಮಾ ಅನ್ನೋದು ಯಾರೂ ಇಲ್ಲಿ ನಾವು ಯಾರು ಜಾತಿ ಭೇದ ಭಾವ ಎಲ್ಲ ತಂದವರಲ್ಲ ಅದೆಲ್ಲ ನಡೆಯೋದು ಆನ್ಲೈನ್ ಡಿಬೇಟ್ಸ್ ನನ್ನ ಆಫಸ್ಟ್ ದ ಮೂಮೆಂಟ್ ವಿ ಪುಟ್ ಮೇಕಪ್ ಮ್ಯಾನ್ ವಿ ಬಿಕಮ್ ಸಂ ಬಡಿಯರ್ಸ್ ಮನೆ ಹೋದಾಗ ಮರಿಬೇಡಿ ನನ್ನ ತಂದೆ ತಾಯಿಗೆ ಮಗ ಆಗಿರಬೇಕು ಹೆಂಡತಿ ಗಂಡ ಆಗಿರಬೇಕು ಮಗಳಿಗೆ ಅಪ್ಪ ಆಗಿರಬೇಕು ಇಲ್ಲಿ ಫ್ಯಾನ್ಸ್ ಅಂತ ಬಂದರೆ ಸಹೋದರ ಆಗಿರಬೇಕು ಥಿಯೇಟ್ರಲ್ಲಿ ನಿಮಗೆ ಜೋಕರ್ ತರೋನೋ ಹುಲಿ ಥರನೋ ಯಾವುದೋ ಒಂದು ವೇಷ ಹಾಕ್ಕೊಂಡು ಎಂಟರ್ಟೈನ್ ಮಾಡ್ತಾ ಇರಬೇಕು ಪ್ಲೀಸ್ ಆಸ್ಕ್ ಮೀ ಹೌ ಆಮ್ ಐ ಹೂ ಆರ್ ಯು ಆಸ್ಕ್ ಮೀ ದಟ್ ಕ್ವೆಶನ್ ಎಲ್ಲಿ ನೀನಾಗಿರ್ತೀಯ ಹಂಗಂದ್ರೆ ಏನು ಪ್ರಾಬ್ಲಮ್ ಇದೆ ಯಾರು ನಿನ್ನನ್ನು ಜಡ್ಜ್ ಮಾಡೋದು ಎಲ್ಲಿ ಕೂತಿರ್ತೀಯಾ ನೀನು ಯಾರಾದರೂ ಬಂದ್ಬಿಟ್ಟು ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ನೀನು ಒಟ್ಟಿಗೆ ಒಂದು ಟೀ ಕುಡಿತಾರ ಇದನ್ನು ಕೇಳಿ ಇದಕ್ಕೆ ಕೊಡೋದಕ್ಕೆ ಉತ್ತರ ಕಷ್ಟ ಆಗುತ್ತೆ ನನಗೆ ಬಿಕಾಸ್ ಅಂತ ಅಂಥ ಜಾಗ ಇಲ್ಲ ನಮ್ಮ ಲೈಫಲ್ಲಿ ಬೆಳಿಗ್ಗೆ ಎದ್ದರೆ ಜಡ್ಜ್ಮೆಂಟ್ ನಡೆಯುತ್ತೆ ಅಲ್ಲಿ ಸರಿ ಇಲ್ಲ ಅಂದರೆ ಇಲ್ಲಿ ಇಲ್ಲಿ ಸರಿ ಇಲ್ಲ ಅಂದ್ರೆ ಅಲ್ಲಿ ಯು ಡೋಂಟ್ ನೋ ಆಸ್ ಅ ಬೀಂಗ್ ಬೀಂಗ್ ಅನ್ ಆ್ಯಕ್ಟರ್ ಆ್ಯಂಡ್ ಬೀಂಗ್ ಪಾಪ್ಯುಲರ್ ಇಸ್ ಸೋ ಕೇಜ್ಡ್ ಇಸ್ ಸೋ ಕೇಜ್ಡ್ ಈ ಮಧ್ಯದಲ್ಲಿ ಹಾಗೆ ಹೀಗೆ ಇವ್ರೇನು ಹೇಳ್ತೀರಿ ಅವ್ರನ್ನ ಹೇಳ್ತೀನಿ ಟ್ರಸ್ಟ್ ಮೀ ನನಗೂ ಆ ಕೇಕಿಗೂ ಸಮ್ಟೈಮ್ಸ್ ಐ ಡೋಂಟ್ ಫೀಲ್ ಅ ಡಿಫ್ರೆನ್ಸ್ Everybody wants a piece of you, nobody wants you. That's not fair. Please don't forget I'm a human. Let me breathe.